ಓಂ ಗಂ ಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಿಮಗೊಂದು ವಿಶೇಷವಾದ ನಂಬರ್, ಹಣದ ಅಭಿವೃದ್ಧಿಗಾಗಿ, ಹಣ ನಿಮ್ಮ ಹತ್ರ ನಿರಂತರವಾಗಿ ಬರ್ತಾ ಇರಲಿಕ್ಕೆ ವರಮಹಾಲಕ್ಷ್ಮಿ ಪೂಜೆಯ ದಿನ ಈ ನಂಬರನ್ನು, ಈ ನಾನು ಹೇಳ್ತಕ್ಕಂಥ ಈ ಸಿಂಬಲ್ ಸಂಖ್ಯೆಯನ್ನು ನಿಮ್ಮ ಕೈಯಲ್ಲಿ ಬರಿಬೇಕು. ಹೌದು, ಯಾವ ರೀತಿ ಬರಿಬೇಕು ಅಂತ ನಾನು ಹೇಳ್ತೇನೆ ನೋಡಿ. ವಿಶೇಷವಾಗಿ ನಮಗೆ ಯಾವುದಾದ್ರೂ ಒಂದು ವಿಶೇಷ ದಿನ ಇದ್ದಾಗ ಆ ದಿನದಲ್ಲಿ ಪ್ರಾರಂಭ ಮಾಡಿದಂತಹ ತಂತ್ರ ಮಂತ್ರ ಯಂತ್ರ ವರ್ಕ್ ಆಗುತ್ತೆ. ಹೌದು, ಖಂಡಿತವಾಗ್ಲೂ ವರ್ಕ್ ಆಗುತ್ತೆ. ಇದರ ಬಗ್ಗೆ ಇನ್ನೊಂದು ಸಲ ವೀಡಿಯೋ ಮಾಡ್ತೀನಿ, ಯಂತ್ರ ಮಂತ್ರ ತಂತ್ರ. ಯಾಕಂದರೆ ನೋಡಿ, ಇಲ್ಲಿ ಮಂತ್ರ ಅಂದರೆ ಎನರ್ಜಿ, ಯಂತ್ರ ಅಂದರೆ ಮಿಷಿನ್, ತಂತ್ರ ಅಂದರೆ ಟೆಕ್ನಿಕ್. ಈ ಎರಡು ಎಲ್ಲನೂ ಸೇರಿ ಒಂದು ಮ್ಯಾಟ್ರ್ ಉತ್ಪಾದನೆ ಆಗುತ್ತೆ. ಅಲ್ಲಿಂದ ನಾವು ಯಾವತ್ತಾದರೂ ಆ ತಂತ್ರವನ್ನು ಮಾಡಿದಾಗ, ಅದರ ಜೊತೆಗೆ ಮಂತ್ರವನ್ನು ಪಠಿಸಿದಾಗ ನಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗ್ತಕ್ಕಂಥದ್ದು. ಸೊ ಜಾತಕದಲ್ಲಿ ಎಷ್ಟೇ ಕೆಟ್ಟದಿರಲಿ, ಆದರೆ ನಾವು ನಿರಂತರವಾಗಿ ತಂತ್ರ ಮಂತ್ರಗಳನ್ನು ಮಾಡಿದಾಗ, ಅಂದರೆ ನಮಗೆ ಬೇಕಾದಂತಹ ಯಾವುದಿದೆ, ನಮ್ಮ ಎನರ್ಜಿಯಲ್ಲಿ ಯಾವುದಿದೆ, ನಮಗೆ ಯಾವುದು ಬೇಕು ಅದನ್ನು ಮಾಡಿದಾಗ ವಿಶೇಷ ಫಲ ಸಿಗ್ತಕ್ಕಂಥದ್ದು. ತುಂಬ ಸಲ ಇದರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೇನೆ. ತುಂಬ ಸಲ ನಾನು ಮಾಡಿದಂತಹ ತಂತ್ರಗಳನ್ನು, ನಾನು ಕೊಟ್ಟಂಥ ತಂತ್ರಗಳನ್ನು ಮಾಡಿ ತುಂಬ ಜನ ಸಕ್ಸಸ್ ಆಗಿದ್ದಾರೆ, ಅವರ ಕೆಲಸ ಸಕ್ಸಸ್ ಆಗಿದೆ. ನಮಗೆ ವಾಟ್ಸಪ್ಪಲ್ಲೆಲ್ಲ ಮೆಸೇಜ್ ಬಂದಿದೆ, ಕೆಲವರು ಕಾಲ್ ಮಾಡಿ ನಮಗೆ thanks ಎಲ್ಲ ಹೇಳಿದ್ದಾರೆ. ಸೊ ತುಂಬ ಜನ ಮಾಡಿದ್ದಾರೆ. ಎಲ್ಲನೂ ಮಾಡಬೇಕಂತಲ್ಲ, ನಿಮಗೆ ಯಾವುದು ಬೇಕು ಅದನ್ನು ನೀವು ಮಾಡ್ಬೋದು. ನಾವು ತುಂಬ ತಂತ್ರವನ್ನೆಲ್ಲ ಕೊಡ್ತೀವಿ, ನಿಮಗೆ ಯಾವುದು ಬೇಕಾಗುತ್ತೆ ಅದನ್ನು ಮಾಡಿ. ಇವತ್ತಿನ ತಂತ್ರ ವಿಶೇಷವಾಗಿ ನೋಡಿ, ಇವತ್ತಿನ ತಂತ್ರ ನಿಮಗೆ, ಇವತ್ತಿನ ತಂತ್ರಕ್ಕೆ ಬೇಕಾಗಿರ್ತಕ್ಕಂಥ ವಸ್ತು ಒಂದು ಹಸಿರು ಪೆನ್. ಹೌದು, ಹಸಿರು ಶಾಯಿಯ ಪೆನ್. ಸೊ ಈ ಈ ಸಿಂಬಲನ್ನು ನೀವು ನಿಮ್ಮ ಕೈಯಲ್ಲಿ ಬರೀಬೇಕು. ಯಾವತ್ತು? ಶುಕ್ರವಾರ. ಶುಕ್ರವಾರ ವರಮಹಾಲಕ್ಷ್ಮಿಯ ಪೂಜಾ ದಿನದಂದು ನೀವು ಈ ಸಿಂಬಲನ್ನು ನಿಮ್ಮ ಕೈಯಲ್ಲಿ ಬರೀಬೇಕು. ಯಾವ ಸಿಂಬಲ್ ನೋಡಿ, ನಾನು ಸಿಂಪಲಾಗಿ ತೋರಿಸ್ತೇನೆ. ನಿಮ್ಮದು, ನೀವು ಗಂಡಸರಾಗಿದ್ದರೆ ಜೆಂಟ್ಸ್ ನಿಮ್ಮ ರೈಟ್ ರೈಟ್ ಹ್ಯಾಂಡಲ್ಲಿ ಬರೀಬೇಕು, ಕರೆಕ್ಟಾಗಿ ನೆನಪಿಟ್ಕೊಳ್ಳಿ. ಅದೇ ನೀವು ಹೆಂಗಸರಾಗಿದ್ದರೆ, ಮಹಿಳೆಯರಾಗಿದ್ದರೆ ನೀವು ನಿಮ್ಮ ಲೆಫ್ಟ್ ಹ್ಯಾಂಡಲ್ಲಿ ಈ ಸಿಂಬಲನ್ನು ಈ ಸಿಂಬಲನ್ನು ಮತ್ತು ಅದರ ಜೊತೆಗೆ ಆ ಸಂಖ್ಯೆಯನ್ನು ಬರೀಬೇಕು. ಯಾವ ಸಂಖ್ಯೆ ನೋಡಿ, ಸಿಂಪಲಾಗಿ ಯಾವ ಪೆನ್ನಲ್ಲಿ ಬರೀಬೇಕು? ಹಸಿರು ಕಲ್ಲರಿನ ಶಾಯಿಯಲ್ಲಿ, ಗ್ರೀನ್ ಗ್ರೀನ್ ಇಂಕಲ್ಲಿ ಅದನ್ನು ಬರೀಬೇಕು. ಯಾವತ್ತು? ವರಮಹಾಲಕ್ಷ್ಮಿ ಪೂಜೆ ಎಂದು ಶುಕ್ರವಾರ. ಆವತ್ತು ಪ್ರಾರಂಭ ಮಾಡಿ ಮತ್ತೆ ಪ್ರತಿ ಶುಕ್ರವಾರ ಅದನ್ನು ಬರಿಬೋದು. ಪ್ರತಿ ಶುಕ್ರವಾರ ಪ್ರತಿ ದಿನಾನೂ ಬರಿಬೋದು, ಯಾವುದೇ ತಪ್ಪಾಗಲ್ಲ. ಯಾವ ರೀತಿ ಬರಿಬೇಕು ನೋಡಿ, ನಾನು ಪ್ರಾಕ್ಟಿಕಲ್ ಆಗಿ ನಿಮಗೆ ತೋರಿಸ್ತೇನೆ. ಒಂದು ಹಸಿರು ಕಲರ್ ಪೆನ್ನನ್ನು ತಗೊಳ್ಳಿ, ಅಂದರೆ ಹಸಿರು ಕಲರ್ ಶಾಯಿ ಇರ್ತಕ್ಕಂಥದ್ದು. ನಾನಿಲ್ಲಿ ಬ್ಲೂ ಅನ್ನು ಯೂಸ್ ಮಾಡಿದ್ದೇನೆ, ಬಟ್ ನೀವು ಹಸಿರು ಕಲರ್ ಶಾಯಿಯನ್ನು ಯೂಸ್ ಮಾಡಿ. ನಿಮ್ಮ ಶುಕ್ರ ಪರ್ವ ಏನಿದೆ, ನಿಮ್ಮ ಶುಕ್ರ ಪರ್ವ ಇಲ್ಲಿ ನೋಡಿ, ಕರೆಕ್ಟಾಗಿ ನೋಡಿ, ಈ ಶುಕ್ರ ಪರ್ವದಲ್ಲಿ ಈ ರೀತಿ ಟ್ರಯಾಂಗಲನ್ನು ಬರಿಬೇಕು. ಶುಕ್ರ ಪರ್ವದಲ್ಲಿ ಈ ರೀತಿ ಟ್ರಯಾಂಗಲ್ ನೋಡಿ, ಶುಕ್ರ ಪರ್ವದಲ್ಲಿ ಈ ರೀತಿ ಟ್ರಯಾಂಗಲನ್ನು ಬರಿಬೇಕು. ಟ್ರಯಾಂಗಲನ್ನು ಬರೆದು ಇದರ ಮೇಲೆ ಸಿಕ್ಸ್ ಅಂತ ಬರೀಬೇಕು. ಸೊ ಸಿಕ್ಸ್ ಶುಕ್ರನ ಸಂಖ್ಯೆ, ಟ್ರಯಾಂಗಲ್ ಕೂಡ. ಸೊ ಇದನ್ನು ಬರೀಬೇಕು. ಸೊ ಯಾವ ಮಂತ್ರವನ್ನು ಹೇಳ್ಕೊಂಡು ಬರೀಬೇಕು? ಪ್ರಾರ್ಥನೆ ಮಾಡಿ ಮಹಾಲಕ್ಷ್ಮಿ ಹತ್ರ, ನನಗೆ ನಿರಂತರವಾಗಿ ಹಣ ಬರ್ತಾ ಇರಲಿ, ಎಲ್ಲ ಮೂಲದಿಂದ ಹಣ ಆಕರ್ಷಣೆ ಆಗಲಿ ಅಂತ ಪ್ರಾರ್ಥನೆ ಮಾಡಿ ಈ ಟ್ರಯಾಂಗಲನ್ನು ನೀವು ಬರಿಬೇಕು. ಟ್ರಯಾಂಗಲನ್ನು ನೋಡಿ, ಈ ರೀತಿ ಟ್ರಯಾಂಗಲನ್ನು ಬರೆದು ಸಿಕ್ಸ್. ಸೊ ನಾನು ಲೆಫ್ಟಲ್ಲಿ ಬರೀತಿದ್ದೆ, ಬಟ್ ನೀವು ನಿಮ್ಮ ಲೆಫ್ಟ್ ಹ್ಯಾಂಡಿಂದ ರೈಟ್ ಹ್ಯಾಂಡಲ್ಲೂ ಕೂಡ ಬರಿಬೋದು ಈ ರೀತಿ. ಈ ರೀತಿ ನೀವು ಗಂಡಸರಾಗಿದ್ದರೆ ನಿಮ್ಮ ಈ ಈ ಶುಕ್ರ ಪರ್ವ ಏನಿದೆ, ಶುಕ್ರ ಪರ್ವ, ಈ ಶುಕ್ ಇದು ಶುಕ್ರನ ಫಿಂಗರ್, ಇದರ ತತ್ವ ಇಲ್ಲಿ ಶುಕ್ರ ಪರ್ವ ಅಂತ ಹೇಳ್ತೇವೆ. ಇದರಲ್ಲಿ ನೀವು ಈ ರೀತಿ ನಿಮ್ಮ ಟ್ರಯಾಂಗಲನ್ನು ಮಾಡಬೇಕು ನೋಡಿ. ಸಿಂಪಲ್, ಇಷ್ಟೇ ಸಿಂಪಲ್. ಈ ಸಂಖ್ಯೆಯನ್ನು ನೀವು, ಈ ಸಿಂಬಲನ್ನು ನೀವು ಶುಕ್ರವಾರ ಪ್ರಾರಂಭ ಮತ್ತು ಪ್ರತಿದಿನ ಬರಿತಾ ಬನ್ನಿ. ಸಂಕಲ್ಪ ಮಾಡಿ, ನಮಗೆ ಈ ಸಿಂಬಲನ್ನು ಬರಿತೇವೆ, ಹಣ ಕೂಡ ನಿರಂತರವಾಗಿ ಬರ್ತಾ ಇರಲಿ, ಎಲ್ಲ ಮೂಲಗಳಿಂದ ನಮಗೆ ಧನಾಕರ್ಷಣೆ ಆಗಲಿ ಅಂತ. ಮಹಾಲಕ್ಷ್ಮಿಯ ಒಂದು ವಿಶೇಷ ದಿನ ವರಮಹಾಲಕ್ಷ್ಮಿ ಪೂಜೆ, ಆವತ್ತು ಮಾಡಿದಂಥ ಎಲ್ಲ ಕೆಲಸಗಳು ಸಕ್ಸಸ್ ಆಗ್ತಾ ಬರ್ತದೆ. ಸೊ ಆ ಸಂಖ್ಯೆಯನ್ನು ಬರೆಯಿರಿ, ಅದರ ಜೊತೆಗೆ ಓಂ ಶ್ರೀಂ ನಮಃ ಮಂತ್ರವನ್ನು ಪಠಿಸಿ. ಇಷ್ಟೇ ಮಾಡಿ ನೋಡಿ, ವಿದಿನ್ ತ್ರೀ ಮಂತಲ್ಲಿ, ಅಂದರೆ ಮೂರು ತಿಂಗಳೊಳಗಾಗಿ ನಿಮಗೆ ನಿಮ್ಮ ಚೇಂಜಸ್ ಗೊತ್ತಾಗುತ್ತೆ. ನಿಮ್ಮ ಬದುಕಿನಲ್ಲಿ ಹಣ ಎಲ್ಲಿಂದಲೂ ಬರುತ್ತೆ, ನಿಮಗೆ ಎಲ್ಲಿಂದಾದರೂ ಬಂದೇ ಬರುತ್ತೆ, ತುಂಬ ಚೇಂಜಸ್ ಆಗುತ್ತೆ. ಸೊ ಇದನ್ನು ಭಕ್ತಿಯಿಂದ ಸರಿಯಾಗಿ ಮಾಡಿ. ಸೊ ಗ್ರೀನ್ ಇಂಕನ್ನೇ ಉಪಯೋಗ ಮಾಡಿ. ಎಲ್ರಿಗೂ ಶುಭವಾಗಲಿ, ಶುಭ ದಿನ.